ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira YouTube ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಹತ್ತನೇ ತರಗತಿಯ ಪ್ರಥಮ ಭಾಷಾ ಕನ್ನಡದ ಪರಿಷ್ಕರಣೆಗೊಂಡಂತಹ ಭಾಗ ಒಂದರ ಮೊದಲ ಗದ್ಯವಾಗಿರುವಂತಹ ನಮ್ಮ ಭಾಷೆ ಇದರ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಮೊದಲನ ವಿಡಿಯೋದಲ್ಲಿ ನಾವು ಇದರ ಬಗ್ಗೆ ವಿಶ್ಲೇಷಣೆಯನ್ನ, ಪಾಠದ ವಿವರಣೆಯನ್ನು ತಿಳ್ಕೊಂಡಿದೀವಲ್ವಾ. ಈಗ ಏನ್ ಮಾಡೋಣ, ಈ ಪಾಠದಲ್ಲಿ ಬಂದಿರುವಂತಹ ಪ್ರಶ್ನೋತ್ತರಗಳು. ಮೊದಲು ಏನ್ ಮಾಡೋಣ, ಲೇಖಕರ ಪರಿಚಯವನ್ನ ನೋಡ್ತಾ ಹೋಗೋಣ. ಇದನ್ನು ಬರೆದ ಬರೆದಂತವ್ರು ಯಾರು? ಎಂ ಮರಿಯಪ್ಪ ಭಟ್ ಅವರು. ಲೇಖಕರ ಪರಿಚಯದಲ್ಲಿ ಲೇಖಕರ ಹೆಸರು ಎಂ ಮರಿಯಪ್ಪ ಭಟ್ಟರು. ಇವರು ಸಾವಿರದ ಒಂಬೈನೂರ ಆರರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಜನಿಸಿದರು. ಇವರು ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದ ಕೃತಿಗಳನ್ನ ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಈ ಮೂರು ಸಾ ವಾಕ್ಯವನ್ನ ನಾವು ಅರ್ಥೈಸ್ಕೊಂಡ್ರೆ ಈಸಿಯಾಗಿ ಮೂರು ಅಂಕಗಳನ್ನ ಪಡಿಬಹುದು. ಇಲ್ಲಿ ಯಾವುದು ಅವರ ಸ್ಥಳ, ಕಾಲ, ಇಲ್ಲಿ ಬಂದಿರುವಂತಹ ಕೃತಿಗಳು ಹಾಗೆ ಪ್ರಶಸ್ತಿಗಳನ್ನ ಅರ್ಥೈಸ್ಕೊಂಡ್ರೆ ವಿದ್ಯಾರ್ಥಿಗಳೇ ಈಸಿಯಾಗಿ ಕವಿ ಪರಿಚಯ ಅಥವಾ ಲೇಖಕರ ಪರಿಚಯದಲ್ಲಿ ಮೂರು ಅಂಕಗಳನ್ನ ಪಡಿಬಹುದು. ಈಗ ಮುಂದಿನ ಭಾಗದ ಪ್ರಶ್ನೆಯನ್ನು ನೋಡೋಣವಾ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಒಂದು ವಾಕ್ಯದ ಪ್ರಶ್ನೆಯ ಉತ್ತರಗಳಿಲ್ಲಿ. ಮೊದಲನೇ ಪ್ರಶ್ನೆ ನೋಡಿ, ಯಾವ್ದಿದು? ಭಾಷೆ ಯಾವುದಕ್ಕೆ ಸಾಧನವಾಗಿದೆ ಅಂತ ಹೇಳಿದ್ದಾರೆ. ನಾವು ವಿವರಣೆಯಲ್ಲಿ ಅರ್ಥೈಸ್ಕೊಂಡಿದೀವಿ ಅಲ್ವಾ. ಭಾಷೆ ಯಾವುದಕ್ಕೆ ಸಾಧನ? ನಮ್ಮ ಸುತ್ತಮುತ್ತಲಿನವರೊಡನೆ, ಅಂದ್ರೆ ನಮ್ಮ ಸುತ್ತಮುತ್ತಲಿರೋರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ, ನಮ್ಮ ಕಷ್ಟ ಸುಖಗಳು ಯಾವ್ದನ್ನಾದ್ರೂ ಹೇಳ್ಕೊಳ್ಳಿಕ್ಕೆ ಒಂದು ಅಮೂಲ್ಯ ಸಾಧನ ಭಾಷೆ ಅಂತ ಹೇಳ್ಬೋದು. ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯವಾದಂತ ಸಾಧನ. ನೋಡಿ, ಒಂದು ಅಂಕದ ಪ್ರಶ್ನೆ ಈಸಿಯಾಗಿ ನಾವು ಇದನ್ನ ನೆನ್ಪಿಟ್ಕೋಬಹುದು. ಇದು ಯಾವುದೇ ರೀತಿ ಕಷ್ಟ ಆಗಿರುವಂತದ್ದು ಅನ್ನೋದಲ್ಲ, ತುಂಬಾ ಈಸಿ ಆಗಿರುವಂತದ್ದು, ಗೊತ್ತಾಯ್ತಾ? ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು, ತರಬೇತು ಮೀನ್ಸ್ ತರಬೇತು ಕೊಡುತ್ತದೆ ಅಂತ ಇದೆ. ಪ್ರಾಣಿಗಳು ಯಾವ ವಿಚಾರವಾಗಿ ತಮ್ಮ ಮಕ್ಕಳಿಗೆ ತರಬೇತನ್ನು ಕೊಡ್ತವೆ? ಚಲನವಲನಗಳ ವಿಷಯವಾಗಿ, ಯಾವ ರೀತಿಯಾಗಿ ಓಡಾಡ್ಬೇಕು, ಹೇಗಿರ್ಬೇಕು ಅನ್ನುವಂಥದ್ದು, ಆಹಾರವನ್ನು ಯಾವ ರೀತಿಯಾಗಿ ಸಂಗ್ರಹಣೆ ಮಾಡ್ಬೇಕು ಅನ್ನುವಂತ ವಿಚಾರವಾಗಿ. ನೋಡಿ, ಎರಡೇ ಪದಗಳು, ಚಲನವಲನಗಳ ವಿಷಯವಾಗಿ, ಆಹಾರದ ವಿಚಾರಗಳ ವಿಚಾರವಾಗಿ ತರಬೇತು ಕೊಡುತ್ತದೆ ಅಂತ ಇದೆ. ಮೂರನೇ ಪ್ರಶ್ನೆ, ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು? ಇದು ಸಹ ತುಂಬಾ ಈಸಿ ನೋಡಿ. ನವಶಿಲಾಯುಗದ ಮಾನವ ಸಂಚಾರ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಮನೆ, ಆಸ್ತಿ, ಬದುಕು ಇದೆಲ್ಲ ಭಾವನೆಗಳನ್ನು ಅವನಲ್ಲಿ ಬಂದಾಗ ಯಾವತ್ತು ಅದು ಪ್ರಾರಂಭವಾಯಿತು ಅಂದೇ ಅವನಿಗೆ ಲೆಕ್ಕವಿಡುವಂತ ಅವಶ್ಯಕತೆ ಉಂಟಾಯಿತು ಅನ್ನೋದನ್ನ ಇಲ್ಲಿ ಹೇಳಿರುವಂಥದ್ದು.
ನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಹನ್ನೆರಡನೇ ಶತಮಾನದ ಕವಿ ನಯಸೇನ. ನಯಸೇನ ಅಂತ ಬರೆದ್ರು ಸರಿ, ಆದ್ರೆ ಯಾವ ಶತಮಾನದ ಕವಿ ಅಂತ ನಾವು ನೆನ್ಪಿಟ್ಕೊಳ್ಳೋದು ಒಳ್ಳೇದಲ್ವಾ? ಹನ್ನೆರಡನೇ ಶತಮಾನದ ಕವಿ ನಯಸೇನ. ಹಾಗೆ ಐದನೇ ಪ್ರಶ್ನೆ, ಇದು ಸಹ ಒನ್ ವರ್ಡ್ ಆನ್ಸರ್. ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು ಅಂತ ಇದೆ ಇಲ್ಲಿ. ಮಹಮ್ಮದಿಯರ ಆಳ್ವಿಕೆಯ ಕಾಲದಲ್ಲಿ ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಬಂದವು ಅಂತ ಇದೆ, ಮಹಮ್ಮದಿಯರ ಆಳ್ವಿಕೆಯ ಕಾಲದಲ್ಲಿ. ಇದಿಷ್ಟು ನಮ್ಗೆ ಒಂದು ಅಂಕದ ಒಂದು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳು. ಈಗ ಮುಂದಿನ ಭಾಗದಲ್ಲಿ ಯಾವ್ದಿದೆ? ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸುವಂತಹ ಪ್ರಶ್ನೆ ಇದೆ ವಿದ್ಯಾರ್ಥಿಗಳೇ. ಇದನ್ನ ಅರ್ಥೈಸಿಕೊಂಡು ನಾವು ಬರೆಯೋಕ್ ಪ್ರಯತ್ನ ಮಾಡೋಣ, ಬರೀ ಕಂಠಪಾಠ ಮಾಡೋದಲ್ಲ, ಅರ್ಥ ಮಾಡ್ಕೊಂಡು ಇದನ್ನ ಬರೆಯೋಕೆ ಪ್ರಾರಂಭ ಮಾಡೋಣ, ಗೊತ್ತಾಯ್ತಾ? ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ವ್ಯವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? ಪಾಠ ಎಕ್ಸ್ಪ್ಲೇನ್ ಮಾಡುವಾಗ ಅರ್ಥೈಸ್ಕೊಂಡಿದ್ದೀರಾ, ಈಗ್ಲೂ ಇನ್ನೊಂದ್ಸರಿ ಹೇಳ್ತೀನಿ ನೋಡಿ. ಭಾಷೆಗಳಲ್ಲಿ ನಾವು ವ್ಯವಹಾರಿಕ ಮತ್ತು ಗ್ರಾಂಥಿಕ ಭಾಷೆ ಎರಡು ಭಾಷೆಗಳಾಗಿ ಎರಡು ರೀತಿಯಾಗಿ ವಿಭಾಗಿಸಲಾಗಿದೆ. ಈಗ ವ್ಯವಹಾರಿಕ ಭಾಷೆ ಅಂತಂದ್ರೆ ಜೀವದ ಭಾಷೆ ಅಂತಂದ್ರೆ ನಾವು ವ್ಯವಹಾರದ ಉಪಯೋಗಕ್ಕಾಗಿ ಮಾತನಾಡೋದಕ್ಕಾಗಿ ಇಟ್ಕೊಂಡಿರುವಂತಹ ಭಾಷೆ. ಅದು ಯಾವ್ಯಾವ್ದು? ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲಿಷ್ ಈ ಭಾಷೆಗಳು ಇದಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಹಾಗೆ ಗ್ರಾಂಥಿಕವೆಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಓದೋ ರೀತಿನಲ್ಲಿರುವಂಥದ್ದು, ಬರವಣಿಗೆ ರೀತಿನಲ್ಲಿರುವಂಥದ್ದು, ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆಯನ್ನ ನಾವು ಗ್ರಾಂಥಿಕ ಭಾಷೆ ಅಂತೀವಿ. ಅದು ಸಂಸ್ಕೃತ, ಕನ್ನಡ, ಇಂಗ್ಲಿಷ್, ಪಾಳಿ ಇತ್ಯಾದಿ ಭಾಷೆಗಳು ಇದಕ್ಕೆ ಉದಾಹರಣೆಯಾಗಿದೆ ಅಂತ. ಇದು ಎರಡು ವ್ಯವಹಾರಿಕ ಭಾಷೆಯ ಲಕ್ಷಣ, ಗ್ರಾಂಥಿಕ ಭಾಷೆಯ ಲಕ್ಷಣವನ್ನ ಇಲ್ಲಿ ಕೇಳಿರುವಂಥದ್ದು. ಇದೆರಡನ್ನ ಈಸಿಯಾಗಿ ಅರ್ಥೈಸ್ಕೋಬಹುದು. ವ್ಯವಹಾರಿಕ ಅಂದ ತಕ್ಷಣ ನಮ್ಮ ಮನ್ಸಿಗೆ ಏನ್ ಬರ್ಬೇಕು? ಅದು ಜೀವದ ಭಾಷೆ, ವ್ಯವಹಾರವನ್ನು ಮಾಡೋದಕ್ಕಾಗಿ ಅದು ಯಾವ ಭಾಷೆ ಅನ್ನೋದು ಇಟ್ಕೋಬೇಕು. ಹಾಗೆ ಗ್ರಾಂಥಿಕ ಭಾಷೆ ಅಂತ ಅಂದ ತಕ್ಷಣ ಗ್ರಂಥ ರಚನೆಯಲ್ಲಿ ಉಪಯೋಗವಾಗಿ ಅಭಿವೃದ್ಧಿ ಹೊಂದಿರುವಂತಹ ಭಾಷೆ, ಬರವಣಿಗೆ ರೂಪದಲ್ಲಿರುವಂತಹ ಭಾಷೆ ಅಂತ ನೆನ್ಪಿಟ್ಕೋಬಹುದು. ಆಗಲ್ಲಿ ಸಂಸ್ಕೃತ ಬರುತ್ತೆ, ಕನ್ನಡ ಬರುತ್ತೆ, ಇಂಗ್ಲಿಷ್ ಬರುತ್ತೆ, ಪಾಳಿ ಬರುತ್ತೆ. ಈ ರೀತಿಯಾಗಿ ಈಸಿಯಾಗಿ ಅರ್ಥೈಸ್ಕೊಂಡು ನಾವಿದನ್ನ ಬರಿಬಹುದು ವಿದ್ಯಾರ್ಥಿಗಳೇ. ಎರಡನೇ ಪ್ರಶ್ನೆ ಯಾವ್ದಿದೆ ಅಂತ ನೋಡ್ತಾ ಹೋಗೋಣ. ನೋಡಿ, ಎರಡನೇ ಪ್ರಶ್ನೆನು ಯಾವ್ದಿದೆ? ಲಿಪಿಯ ಜಾಡು ಆರಂಭಗೊಂಡ ಬಗೆ ಹೇಗೆ ಅಂತ ಇದೆ. ಇದು ಸಹ ನಮ್ಗೆ ತುಂಬಾ ಈಸಿನೇ, ಇದನ್ನು ನಾವು ಅರ್ಥೈಸ್ಕೊಂಡು ಬರಿಬಹುದು. ನೋಡಿ, ನವಶಿಲಾಯುಗದ ಮಾನವನಿಗೆ ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಯಿಂದ ಲೆಕ್ಕವಿಡುವ ಅವಶ್ಯಕತೆ ಉಂಟಾದ ಉಂಟಾಯಿತು. ಆ ಸಮಯದಲ್ಲಿ ಲಿಪಿಯ ಉಗಮ ಕಾಲ ಅಂತ ಹೇಳಿ ಹೇಳ್ಬೋದು. ಹೇಗೆ? ಒಂದು ನಿದರ್ಶನ ಇದೆ, ಒಂದು ಉದಾಹರಣೆ ನೋಡಿ ಇಲ್ಲಿ. ಓದು ಬರಹವಿಲ್ಲದಂತಹ ಹಳ್ಳಿಯ ಕೆಲಸಗಾರರು ತಾವು ದಿನ ಕೆಲಸಕ್ಕೆ ಹೋದ ಲೆಕ್ಕವನ್ನು ಗೋಡೆಯ ಮೇಲೆ ಪ್ರತಿದಿನ ಒಂದೊಂದು ಗೆರೆಯನ್ನು ಎಳೆದು ಗುರುತಿಸಿ ಕೊನೆಯಲ್ಲಿ ಎಣಿಸಿ ಲೆಕ್ಕವನ್ನು ಹಾಕಿ ಸಂಬಳವನ್ನು ಪಡೆಯುತ್ತಾನೆ. ಹಾಗೆ ಹಾಲು ಮಾರುವವರು ಹೀಗೆ ಲೆಕ್ಕವಿಡ್ತಾ ಇದ್ರು. ಹಾಗೆಯೇ ಬೇರೆ ದೇಶದಿಂದ ಎಕ್ಸಾಂಪಲ್ ನೋಡಿ, ಪ್ರಾಕ್ತನ ವಿಮರ್ಶಕ ಸುಮಾರ್ ನೈಲ್, ಕ್ರಿಟಗಿರಿ ಇತ್ಯಾದಿ ಪ್ರದೇಶಗಳಲ್ಲಿ ದೊರಕಿದ ಪುರಾತನ ಅವಶೇಷಗಳಲ್ಲಿ ವ್ಯಾಪಾರ ವ್ಯವಹಾರದ ಬಗ್ಗೆ ಲಿಪಿಯ ಸಾಕ್ಷ್ಯ ದೊರೆತಿರುವುದು. ಈ ಎಲ್ಲ ಕಾರಣಗಳಿಂದ ಹೀಗೆ ಲಿಪಿಯ ಜಾಡು ಆರಂಭಗೊಂಡಿದೆ ಅಂತೇಳಿ ಹೇಳುವಂಥದ್ದು. ಇದು ಎರಡನೇ ಪ್ರಶ್ನೆಯ ಉತ್ತರ.
ಮೂರನೇ ಪ್ರಶ್ನೆನೂ ನಮ್ಗೆ ಇದೇ ರೀತಿಯಾದಂತ ಈಸಿ ಆದಂತ ಅರ್ಥವನ್ನು ಕೊಡುತ್ತೆ ನೋಡಿ. ಲಿಪಿಯ ಮೂಲಕ ಜ್ಞಾನ ಭಂಡಾರ ಯಾವ ರೀತಿ ಭದ್ರವಾಯಿತು ಅಂತೇಳಿ ಕೇಳಿದ್ದಾರೆ. ಲಿಪಿಯು ಮಾನವನಿಗೆ ಬಹಳ ಉಪಯುಕ್ತವಾಯಿತು. ಲಿಪಿಯ ಉಗಮ ಆದ ತಕ್ಷಣ ಮಾನವನಿಗೆ ಏನಾಯ್ತು, ಅದರ ಉಪಯೋಗ ಜಾಸ್ತಿ ಆಯ್ತು. ಅವನೇನ್ ಮಾಡ್ತಾನೆ, ಬಿಡುವಿನ ಸಮಯದಲ್ಲಿ ಬಿಡುವಿನ ಸಮಯದಾಗ ಬಿಡುವಿನ ಸಮಯ ಹೆಚ್ಚಿದಂತೆ ಅವನಿಗೆ ಬಿಡುವು ಹೆಚ್ಚಿದಂತೆ ಜೀವನದ ಸೌಕರ್ಯಗಳನ್ನ ವಿಶಿಷ್ಟ ಮೇಧಾಶಕ್ತಿಯಿಂದ ತನ್ನ ಬುದ್ಧಿಶಕ್ತಿಯಿಂದ ಅದನ್ನು ಅಭಿವೃದ್ಧಿಗೊಳಿಸ್ತಾ ಹೋದಂತೆ ತನ್ನ ಆಗು ಹೋಗುಗಳನ್ನ ಸುಖ ದುಃಖಗಳನ್ನ ಕಾವ್ಯ ರೂಪಕ್ಕೆ ಇಳಿಸುವಂತಹ ಮಾರ್ಗವನ್ನ ಕಂಡ್ಕೊಂಡ್ ಕಂಡ್ಕೊಂಡು ನಂತರ ಸಾಹಿತ್ಯದ ವಿವಿಧ ರೂಪಗಳಲ್ಲಿ ಕಾವ್ಯವನ್ನ ರಚಿಸ್ತಾನೆ. ವಿವಿಧ ರೂಪಗಳಲ್ಲಿ ಬೆಳೆದಿರ್ಬೇಕು ಅಂತ ಇದೆ. ಲೆಕ್ಕಪತ್ರಗಳನ್ನಿಡಲು ಉಪಯುಕ್ತವಾಗುವಂತಹ ಮೂಲ ಲಿಪಿಯನ್ನು ಮತ್ತಷ್ಟು ಪರಿಷ್ಕರಿಸುತ್ತಾ ಸುಂದರವಾದ ಸಾಹಿತ್ಯ ಕೃತಿಯನ್ನ ಬರೆದಿಡುವುದನ್ನು ಮಾನವ ಕಲ್ತ್ಕೋತಾನೆ. ಆ ಲಿಪಿಯ ಮೂಲಕ ಪರಂಪರೆಯಿಂದ ಬಂದ ಎಷ್ಟೋ ವಿಷಯಗಳನ್ನ ಬರೆದಿಡಲು ಸಾಧ್ಯವಾಯಿತು. ಎಷ್ಟೋ ಇತಿಹಾಸಗಳು ನಮ್ಗೆ ಸಿಕ್ಕದಾಗಾಯ್ತು. ಹೀಗೆ ಲಿಪಿಯ ಮೂಲಕ ಜ್ಞಾನ ಭಂಡಾರ ಭದ್ರವಾಯ್ತು ಅಂತೇಳಿ ಇಲ್ಲಿ ಹೇಳಿರುವಂತದ್ದು. ಅಂತಂದ್ರೆ ನೋಡಿ, ಇತಿಹಾಸವನ್ನು ಅರ್ಥೈಸ್ಕೊಳ್ಳುವಂತ ಅರ್ಥೈಸ್ಕೊಂಡು ಅದರ ಜೊತೆಗೆ ಮಾನವ ಲಿಪಿಯ ಜ್ಞಾನ ಭಂಡಾರವನ್ನು ದೊಡ್ಡದ್ ಮಾಡ್ದ ಅನ್ನುವಂಥದ್ದನ್ನು ಇಲ್ಲಿ ಹೇಳಿರುವಂತದ್ದು. ಅರ್ಥ ಆಯ್ತಾ? ಹಾಗೆ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ನಾಲ್ಕನೇ ಪ್ರಶ್ನೆ ಏನ್ ಹೇಳಿದ್ದಾರೆ, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ ಅಂತೇಳಿ. ಇದು ಸಹ ನಾವು ಈ ಕ್ವಶನ್ ನೋಡಿದ ತಕ್ಷಣ ನಮ್ಗೆ ಎಕ್ಸ್ಪ್ಲೈನ್ ನೆನಪಾಗುತ್ತೆ ಅಲ್ವಾ ವಿದ್ಯಾರ್ಥಿಗಳೇ? ಅನೇಕ ಕವಿಗಳು ಕನ್ನಡ ಭಾಷೆಯನ್ನ ಅಭಿವೃದ್ಧಿ ಹೊಂದ್ಬೇಕಾದ್ರೆ ಅನೇಕ ಕನ್ನಡ ಬಳಕೆ ಹೆಚ್ಚಾಗ್ಬೇಕು ಅಂತೇಳಿ ಸಾರಿದ್ದಾರೆ. ಅಂತಹ ಕವಿವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ಹಾಗೆ ಮುಂದೆ ಅಲ್ಲಿ ಬಸವೇಶ್ವರ, ಅಲ್ಲಮ ಪ್ರಭುಗಳಂತಹ ಶರಣವರೇಣ್ಯರು ಬಂದರು. ಚಾಮರಸ, ಕುಮಾರವ್ಯಾಸರಂತಹ ಕವಿಪುಂಗವರು, ಪುರಂದರದಾಸ, ಕನಕದಾಸರಂತಹ ದಾಸಶ್ರೇಷ್ಠರು ಸುಲಭ ಮಾರ್ಗವನ್ನೇ ತುಳಿದರು. ತಮ್ಮ ತಮ್ಮ ಅನುಭವದ ಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಮನಮುಟ್ಟುವಂತೆ ಅಭಿವ್ಯಕ್ತಪಡಿಸಿದ ಪಡಿಸಿದ ನನ್ ಪಡಿಸಿದರು. ಹೀಗೆ ಕನ್ನಡ ಭಾಷೆ ಹದಗೊಂಡಿತು. ಇದು ಕನ್ನಡ ಭಾಷೆ ಹದಗೊಂಡಿದ್ದು ಹೇಗೆ ಅನ್ನುವ ಪ್ರಶ್ನೆಗೆ ಬಂದಂತಹ ಉತ್ತರ ವಿದ್ಯಾರ್ಥಿಗಳೇ. ಈಗ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಐದನೇ ಪ್ರಶ್ನೆ ನೋಡಿ ಇಲ್ಲಿ, ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು? ಇಡೀ ಜಗತ್ತನ್ನು ವ್ಯಾಪಿಸ್ಲಿಕ್ಕೆ ಕಾರಣ ಏನು ಆಂಗ್ಲ ಭಾಷೆ, ಇಂಗ್ಲಿಷ್ ಭಾಷೆ ಅಂತ ಕೇಳಿದರೆ ಇಲ್ಲಿ ಒಂದು ಯಾವುದೇ ಒಂದು ಭಾಷೆ ಸತ್ವಪೂರ್ಣವಾಗ್ಬೇಕಾದ್ರೆ ಆ ಭಾಷೆಯನ್ನಾಡುವಂತಹ ಜನರಲ್ಲಿ ಅಭಿಮಾನಿಗಳಾಗಿರ್ಬೇಕು ಅವರು. ಆ ಜನರು ಅಭಿಮಾನಿಗಳು, ಬುದ್ಧಿಶಾಲಿಗಳು, ಪ್ರಯೋಗಶೀಲರು ಆಗಿರ್ಬೇಕು. ಅಂತಹ ಸತ್ವಪೂರ್ಣವಾದ ಆಂಗ್ಲ ಭಾಷೆ ನಾಲ್ಕೈದು ಶತಮಾನಗಳ ಹಿಂದೆ ಯುರೋಪಿನ ಸಾಮಾನ್ಯ ಭಾಷೆಗಳಲ್ಲಿ ಒಂದಾಗಿತ್ತು. ಆಂಗ್ಲ ಜನತೆ ಸಾಹಸಜೀವಿಗಳಾದರೂ ಬುದ್ಧಿಶಾಲಿಗಳಾದರೂ ಸೂರ್ಯನು ಎಂದು ಮುಳುಗನೆನ್ನುವಂತಹ ವಿಸ್ತಾರವಾದ ಸಾಮ್ರಾಜ್ಯವನ್ನ ಸ್ಥಾಪಿಸಿತು ಅಥವಾ ಸ್ಥಾಪಿಸಿದರು. ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನ ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ಈ ರೀತಿಯಾಗಿ ಅವರು ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನು ಹಿಗ್ಗಿಸಿದರು, ಅರಳಿಸಿದರು. ಎಲ್ಲಕ್ಕೂ ಮೇಲಾಗಿ ಮಹಾ ಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ, ಮುಂತಾದವುಗಳನ್ನ ಆ ಭಾಷೆಯ ಮುಖಾಂತರವೇ ಹೇಳಬೇಕೆಂಬ ಒಂದು ಮಹತ್ತರವಾದ ಅಭಿಮಾನವುಳ್ಳವರಾಗಿದ್ದರು ಅವರು. ಆಂಗ್ಲ ವಿಜ್ಞಾನಿಗಳಾಗಿರ್ಬೋದು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು, ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸಿರುವುದರ ಪರಿಣಾಮವಾಗಿ ಆಂಗ್ಲ ಭಾಷೆ ಬೆಳೆದು ಇಂದು ವಿಶ್ವವ್ಯಾಪಿಯಾಗಿದೆ. ಅಂದ್ರೆ ಇಡೀ ವಿಶ್ವಕ್ಕೆ ಹರಡಲು ಅಥವಾ ವಿಶ್ವವ್ಯಾಪಿಯಾಗಿ ವಿಶ್ವ ಪ್ರಸಿದ್ಧಿಯನ್ನು ಪಡೆಯಲಿಕ್ಕೆ ಇದೇ ಕಾರಣ ಅಂತ ಹೇಳಿ ಹೇಳ್ಬೋದು. ಇದು ಆಂಗ್ಲ ಭಾಷೆ ವಿಶ್ವವ್ಯಾಪಿ ಆಗಲು ಕಾರಣವಾದಂತ ಅಂಶ ಈ ಪ್ರಶ್ನೆಯ ಉತ್ತರ. ಈಗ ನೋಡಿ, ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆ. ಮೊದಲನೇ ಪ್ರಶ್ನೆ, ಭಾಷೆ ಸತ್ವಪೂರ್ಣವಾಗಿ ವಿಕಾಸಗೊಳ್ಳುವುದು ಯಾವಾಗ? ಈಗ ಐದನೇ ಪ್ರಶ್ನೆ ಉತ್ತರ ಓದಿದ್ವಲ್ಲ ನಾವು ಎರಡು ಮೂರು ವಾಕ್ಯದ್ದು, ಅದು ಸ್ವಲ್ಪ ರಿಲೇಟೆಡ್ ಆಗತ್ತೆ. ಒಂದು ಭಾಷೆ ಸತ್ವಪೂರ್ಣವಾಗಿ ವಿಕಾಸಗೊಳ್ಳಿಕ್ಕೆ ನಮ್ಗೆ ಆಂಗ್ಲ ಭಾಷೆಯೇ ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು ಅನ್ನೋ ರೀತಿನಲ್ಲಿ ಉತ್ತರ ಇದೆ ನೋಡಿ. ಭಾಷೆ ಸತ್ವಪೂರ್ಣವಾಗ್ಬೇಕಾದ್ರೆ ಅದನ್ನಾಡುವಂತಹ ಜನರು ಆ ಭಾಷೆಯ ಬಗ್ಗೆ ಅಭಿಮಾನಧನರು, ಬುದ್ಧಿಶಾಲಿಗಳು, ಪ್ರಯೋಗಶೀಲರು ಆಗಿರ್ಬೇಕು. ನಾಲ್ಕೈದು ಶತಮಾನಗಳ ಹಿಂದೆ ಆಂಗ್ಲ ಭಾಷೆಯ ಯುರೋಪಿಯನ್ ಸಾಮಾನ್ಯ ಭಾಷೆಗಳಲ್ಲಿ ಒಂದಾಗಿತ್ತು ಆಂಗ್ಲ ಭಾಷೆ. ಆಂಗ್ಲ ಜನತೆ ಸಾಹಸಿ ಮತ್ತು ಬುದ್ಧಿಶಾಲಿಯಾಯಿತು. ಸೂರ್ಯನು ಯಾವಾಗಲೂ ಮುಳುಗುವುದಿಲ್ಲ ಎನ್ನುವಂತೆ ವಿಸ್ತಾರವಾದಂತಹ ಒಂದು ಸಾಮ್ರಾಜ್ಯವನ್ನ ಸ್ಥಾಪಿಸಿತು. ದೇಶ ವಿದೇಶಗಳ ಭಾಷೆ ಸಾಹಿತ್ಯವನ್ನು ಅಲ್ಲಿಯ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನ ಹಿಗ್ಗಿಸಿದರು, ಅರಳಿಸಿದರು. ಎಲ್ಲಕ್ಕಿಂತ ಹೆಚ್ಚಾಗಿ ಮಹಾಬುದ್ಧಿಶಾಲಿಗಳಾದ ಇವರು ತಮ್ಮ ಆಸೆ ಆಕಾಂಕ್ಷೆಗಳ ವಿಚಾರ ಮುಂತಾದವನ್ನು ಆ ಭಾಷೆಯ ಮೂಲಕವೇ ಹೇಳಬೇಕೆಂಬ ಮಹತ್ತರವಾದ ಅಭಿಮಾನವುಳ್ಳವರಾಗಿದ್ದರು. ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸಿದ್ದರಿಂದ ಆಂಗ್ಲ ಭಾಷೆ ಪ್ರಪಂಚದ ದೊಡ್ಡ ಭಾಷೆಗಳಲ್ಲಿ ಒಂದಾಗಿರುವುದು ಒಂದಾಗಿರುವುದು ಹಾಗೆ ಭಾಷೆ ಸತ್ವಪೂರ್ಣವಾಗಿ ವಿಕಾಸಗೊಳ್ಳಲಿಕ್ಕೆ ಅದು ಒಂದು ನಿದರ್ಶನ ಅಂತೇಳಿ ಹೇಳ್ಬೋದು. ಹಾಗೆ ಸ್ವಭಾಷೆಯನ್ನು ಪ್ರೀತಿಸಿ ಗೌರವಿಸಿ ಬೆಳೆಸುವುದರ ಜೊತೆಗೆ ಅನ್ಯ ಭಾಷೆಯನ್ನು ತಿರಸ್ಕರಿಸಬೇಕಂತೇಳಿ ಅರ್ಥ ಅಲ್ಲ. ಭಾಷೆಗಳಲ್ಲಿ ಮೇಲು ಕೀಳು ಎಂಬ ಭಾವ ಇರಬಾರದು. ನಾಲ್ಕು ಜನ ಮಾತನಾಡುವಂತಹ ಭಾಷೆಗೂ ನಲವತ್ತು ಲಕ್ಷ ಜನ ಮಾತನಾಡುತ್ತಿದ್ದಂತಹ ಭಾಷೆಗೂ ಸತ್ಯದ ದೃಷ್ಟಿಯಿಂದ ನೋಡಿದಾಗ ಯಾವ ಅಂತರವೂ ಇರುವುದಿಲ್ಲ. ಅಂದ್ರೆ ಎಲ್ಲಾ ಭಾಷೆಗೂ ಅಷ್ಟೇ ಸ್ಥಾನಮಾನ ಇದೆ, ಎಲ್ಲಾ ಭಾಷೆ ಒಂದೇ ರೀತಿಯ ಸ್ಥಾನಮಾನವನ್ನು ನೀಡಬೇಕು. ಅಂದ್ರೆ ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಅಂತೇಳಿ. ಇದನ್ನು ಅರಿತ ಭಾರತೀಯರಾದ ನಾವು ನೆರೆಹೊರೆಯ ಯಾವ ಭಾಷೆಯನ್ನು ದ್ವೇಷಿಸದೆ ನಮ್ಮ ನಮ್ಮ ಭಾಷೆಗಳನ್ನ ಗೌರವಿಸಿ ಪ್ರೀತಿಸಿ ಅಭಿವೃದ್ಧಿಗೊಳಿಸಿದರೆ ಭಾಷೆ ಸತ್ವಪೂರ್ಣವಾಗಿ ವಿಕಾಸಗೊಳ್ಳುವುದು ಅನ್ನುವಂಥದ್ದು ಈ ಪ್ರಶ್ನೆಯ ಉತ್ತರ. ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆ, ಇದರ ಉತ್ತರ ಸ್ವಲ್ಪ ದೊಡ್ಡದಾಗಿದೆ. ನೀವು ಚಿಕ್ಕದು ಮಾಡ್ಕೋಬಹುದು, ಆಮೇಲೆ ಆಮೇಲೆ ನೀವು ಅರ್ಥೈಸ್ಕೊಂಡಾಗ ನೀವು ಓನಾಗಿ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಬರೆಯೋಕ್ಕೂ ಆಗುತ್ತೆ. ಇಲ್ಲಿ ಸ್ವಲ್ಪ ದೊಡ್ಡ ಉತ್ತರವನ್ನ ನಾನು ನೀಡಿದ್ದೇನೆ. ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆ ಹೇಗೆ ವಿವರಿಸಿ ಅಂತಂದ್ರೆ ಎಷ್ಟು ವಿಷಯಗಳನ್ನು ಬರೆದ್ರೂ ಕಡಿಮೆನೆ, ಆದ್ರೆ ಇಲ್ಲಿ ಆದಷ್ಟು ಸ್ವಲ್ಪ ವಿಸ್ತಾರವಾಗಿಯೇ ನಾನು ಹೇಳಿದ್ದೀನಿ, ನೋಡೋಣ. ಕನ್ನಡ ಭಾಷೆಗೆ ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸವಿದೆ. ಹಿಂದಿನಿಂದಲೂ ಸಂಸ್ಕೃತದ ಪೋಷಣೆ ದೊರೆಯುತ್ತಾ ಬಂದಿದೆ. ವೈದಿಕ ಮತ್ತು ಜೈನ ಧಾರ್ಮಿಕ ತತ್ವಗಳನ್ನು ಕನ್ನಡದಲ್ಲಿ ರಚಿಸಬೇಕೆಂಬ ಆಸೆಯಿಂದ ಅನೇಕ ಕನ್ನಡ ಪಂಡಿತರು ಅದನ್ನು ಕನ್ನಡದಲ್ಲಿ ರಚಿಸುತ್ತಾ ರಚಿಸ್ತಾರೆ. ಅದನ್ನ ಸಂಸ್ಕೃತಮಯವನ್ನಾಗಿ ಸಂಸ್ಕೃತ ಪಂಡಿತರು ಮಾಡ್ತಾರೆ. ಬರೀ ಕನ್ನಡ ತಿಳಿದವರಿಗೆ ಅದು ಕಷ್ಟವಾಯಿತು. ಇಂಥ ಪರಿಸ್ಥಿತಿಯನ್ನು ಗಮನಿಸಿ ಕವಿ ನಯಸೇನ ಏನ್ ಮಾಡ್ತಾನೆ, ನಮ್ಗೆ ತುಪ್ಪವೂ ಬೇಕು, ಎಣ್ಣೆಯೂ ಬೇಕು, ಸಂಸ್ಕೃತವೂ ಬೇಕು, ಕನ್ನಡವೂ ಬೇಕು, ಎರಡರ ಎರಡರ ಮಿಶ್ರಣದ ಬೇಡ ಎನ್ನುವಂತ ಒಂದು ಅಭಿಮತವನ್ನ ವ್ಯಕ್ತಪಡಿಸ್ತಾನೆ. ಹಾಗೆ ಇದನ್ನು ವ್ಯಕ್ತಪಡಿಸಿದ ನಂತರ ಹಲವು ಕವಿಗಳು ಕನ್ನಡದ ಅಭಿವೃದ್ಧಿಯಾಗಬೇಕಾದ್ರೆ ಕನ್ನಡ ಪದ ಬಳಕೆ ಹೆಚ್ಚಾಗಬೇಕೆಂದು, ಕನ್ನಡದ ವಾಣಿಯು ಎಲ್ಲರೂ ಸುಲಭವಾಗಿ ಅರ್ಥೈಸಿಕೊಳ್ಳಲಿ ಎನ್ನುವಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಮುಂದೆ ಶರಣರು, ಕವಿಪುಂಗವರು, ದಾಸವರೇಣ್ಯರು ಸುಲಭ ಮಾರ್ಗವನ್ನೇ ತುಳಿದು ತಮ್ಮ ಅನುಭವದ ಸಾರದಲ್ಲಿ ಸುಲಭವೂ ಸುಂದರವೂ ಹಾಗೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅದನ್ನ ವ್ಯಕ್ತಪಡಿಸ್ತಾರೆ. ಕನ್ನಡ ಭಾಷೆಯ ಸರಳತೆಯು ಸುಲಿದ ಬಾಳೆಯ ಹಣ್ಣಿನಂತೆ, ಸಿಗುರು ತೆಗೆದ ಕಬ್ಬಿನಂತೆ, ಬಿಸಿ ಆರಿ ತಣ್ಣಗಾದ ಹಾಲಿನಂತೆ ಅಷ್ಟು ಸುಲಲಿತವಾಗಿದೆ ಎಂದು ಕವಿ ಮಹಾಲಿಂಗರಂಗರು ವರ್ಣಿಸಿದ್ದಾರೆ. ಕನ್ನಡ ಭಾಷೆ ತನ್ನ ನೆರೆಹೊರೆಯ ಭಾಷೆಗಳಲ್ಲಿ ಕೊಳು ಕೊಡುಗೆಯ ವ್ಯವಹಾರ ನಡೆಸಿ ಸಹಜ ಭಾಷೆ ಎನಿಸಿಕೊಂಡು ಅದನ್ನು ಸ್ವೀಕರಿಸುವಾಗ ತನ್ನತನವನ್ನು ಕಾಪಾಡಿಕೊಂಡಿದೆ. ಹೀಗೆ ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಗಳಿಂದ ಅನೇಕ ಶಬ್ದಗಳನ್ನು ಕನ್ನಡಕ್ಕೆ ಅಳವಡಿಸಿಕೊಂಡಿದೆ. ಮಹಮ್ಮದಿಯರ ಆಳ್ವಿಕೆಯ ಸಮಯದಲ್ಲಿ ಪರ್ಷಿಯನ್ ಭಾಷೆಯಿಂದ ಅನೇಕ ಶಬ್ದಗಳು ಕನ್ನಡಕ್ಕೆ ಬಂದಿವೆ. ಉದಾಹರಣೆ ದಿವಾನ್, ಸರ್ಕಾರ ಇತ್ಯಾದಿ. ಹಾಗೆಯೇ ಅಸಂಖ್ಯಾತ ಇಂಗ್ಲಿಷ್ ಶಬ್ದಗಳು ಕನ್ನಡದ ಉಡುಪನ್ನು ಧರಿಸಿ ಒಳಗೆ ಬಂದಿವೆ. ರೈಲು, ಆಫೀಸು ಇತ್ಯಾದಿ. ಇವೆಲ್ಲವೂ ಅನ್ಯದೇಶೀಯ ಪದವಾದರೆ ತಮಿಳು, ತೆಲುಗು, ಮಲಯಾಳಂ, ಮರಾಠಿ ಭಾಷೆಗಳನ್ನಾಡುವ ಜನರಿರುವಾಗ ಗಡಿ ಪ್ರದೇಶದ ಭಾಗದ ಜನರಿಗೆ ಎರಡೆರಡು ಭಾಷೆಗಳು ಬರುತ್ತಿದ್ದು, ಕಾಸರಗೋಡಿನಲ್ಲಿರುವ ಕನ್ನಡಿಗರಿಗೆ ಮಲಯಾಳಂ, ಅನಂತಪುರ ಜಿಲ್ಲೆಯ ಕನ್ನಡದ ಜನತೆಗೆ ತೆಲುಗಿನ ವ್ಯವಹಾರದ ಜ್ಞಾನವಿರುತ್ತಿತ್ತು. ಕನ್ನಡವು ಅದರ ನೇರ ನುಡಿಯಿಂದ ಪರಸ್ಪರ ಸಹಕಾರದಿಂದ ಅಭಿವೃದ್ಧಿ ಹೊಂದುತ್ತಲಿದೆ. ಭಾಷೆಯಲ್ಲಿರುವ ವಸ್ತುವನ್ನೇ ಬಳಸಿಕೊಂಡು ಭಾಷಾಭಿವೃದ್ಧಿಯನ್ನು ಮಾಡುವ ಇನ್ನೊಂದು ವಿಧಾನ ನುಡಿಗಟ್ಟು. ಈ ಎಲ್ಲ ಕಾರಣಗಳಿಂದ ಕನ್ನಡ ಭಾಷೆಯು ಸಮೃದ್ಧವಾಗಿ ರೂಪುಗೊಂಡಿದೆ ಅಂತ ಹೇಳಿದ್ರು. ಉತ್ತರ ಇನ್ನೂ ಸಹ ಬರಿಬಹುದು, ಇನ್ನು ಹಲವಾರು ವಿಷಯಗಳಿರ್ಬೋದು ಇಲ್ಲಿ. ಆದ್ರೆ ಇಲ್ಲಿ ನಿಮ್ಗೆ ಇಷ್ಟನ್ನ ನಾನು ನಾಲ್ಕು ಪ್ಯಾರವನ್ನು ಆನ್ಸರ್ ಮಾಡಿಕೊಟ್ಟಿರುವಂತದ್ದು. ಆದಷ್ಟು ಅರ್ಥೈಸ್ಕೊಳ್ಳಿ ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಮುಂದಿನ ಭಾಗದ ಪ್ರಶ್ನೆ ನಮ್ಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನ ವಿವರಿಸೋದು. ಸಂಸ್ಕೃತಿಯ ಇತಿಹಾಸ ಉಳಿಯಿತು ಅಂತ ಇದೆ. ಇಲ್ಲಿ ಆಯ್ಕೆ, ಸಂದರ್ಭ, ಸ್ವಾರಸ್ಯ ಅಂತ ಬರುತ್ತೆ. ಮೂರು ಅಂಶಗಳು ನಿಮ್ಗೆ ಗೊತ್ತಿರುವಂತದ್ದು. ಆಯ್ಕೆ, ಈ ವಾಕ್ಯವನ್ನು ಎಂ ಮರಿಯಪ್ಪ ಭಟ್ಟರ್ ಭಟ್ಟರ ಕನ್ನಡ ಸಂಸ್ಕೃತಿ ಎಂಬ ಪ್ರಬಂಧ ಸಂಕಲನದಿಂದ ಆಯ್ದ ನಮ್ಮ ಭಾಷೆ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಎಲ್ಲ ಸಂದರ್ಭಕ್ಕೂ ಕಾಮನ್ ಆದ ಆಯ್ಕೆ ಇರುತ್ತೆ. ಇಲ್ಲಿ ಸಂದರ್ಭ, ನವಶಿಲಾಯುಗದಲ್ಲಿ ಮಾನವನು ಬದುಕಿನ ಅರ್ಥ ಕಂಡುಕೊಂಡಾಗ ಲಿಪಿಯ ಉಗಮವಾಗಿ ಕೆಲಸಗಾರರು ಲೆಕ್ಕವನ್ನು ಗೆರೆ ಎಳೆದು ಬರೆದಿಡುವ ಮೂಲಕ ತನ್ನ ಸಂಬಳವನ್ನು ಪಡೆಯುತ್ತಾನೆ. ಮುಂದೆ ಮಾನವ ತನ್ನ ಜೀವನದ ಸೌಕರ್ಯಗಳಿಗೆ ತನ್ನ ವಿಶಿಷ್ಟವಾದ ಬುದ್ಧಿಶಕ್ತಿಯಿಂದ ಅದನ್ನು ಅಭಿವೃದ್ಧಿಗೊಳಿಸುತ್ತಾ ತನ್ನ ಸುಖ ದುಃಖಗಳನ್ನು ಕಾವ್ಯದ ರೂಪದಲ್ಲಿ ತಿಳಿಯುವ ಮಾರ್ಗವನ್ನು ಕಂಡುಕೊಂಡು ನಂತರ ಸಾಹಿತ್ಯದ ವಿವಿಧ ರೂಪದಲ್ಲಿ ಬೆಳೆದು ಲೆಕ್ಕಪತ್ರವನ್ನು ಇಡಲು ಉಪಯುಕ್ತವಾದ ಲಿಪಿಯನ್ನು ಮತ್ತಷ್ಟು ಪರಿಷ್ಕರಿಸುತ್ತಾ ಸುಂದರವಾದ ಸಾಹಿತ್ಯ ಕೃತಿಗಳನ್ನು ಬರೆದಿಡುವುದನ್ನು ಕಲಿತುಕೊಂಡ. ಆ ಲಿಪಿಯ ಮೂಲಕ ಪರಂಪರೆಯಿಂದ ಬಂದ ಎಷ್ಟೋ ವಿಷಯಗಳನ್ನ ಬರೆದಿಡಲು ಸಾಧ್ಯವಾಯಿತು. ಜ್ಞಾನ ಭಂಡಾರ ಭದ್ರವಾಗಿ ನಮ್ಮ ಸಂಸ್ಕೃತಿಯ ಇತಿಹಾಸದ ಉಳುವಿನ ಬಗ್ಗೆ ಲೇಖಕರು ಹೇಳಿದ ಸಂದರ್ಭವಿದಾಗಿದೆ. ಜ್ಞಾನ ಭಂಡಾರ ಭದ್ರವಾಗಿದೆ ಅಂತ ಹೇಳಿ ನಮ್ಮ ಸಂಸ್ಕೃತಿಯ ಇತಿಹಾಸದ ಬಗ್ಗೆ ಲೇಖಕರು ಈ ಸಂದರ್ಭವನ್ನ ಹೇಳಿದ್ದಾರೆ. ಸ್ವಾರಸ್ಯ ನೋಡಿಲಿ, ಕನ್ನಡ ಭಾಷೆಯ ಮಹತ್ವ, ಸುದೀರ್ಘವಾದ ಇತಿಹಾಸ ಮತ್ತು ಸಂಸ್ಕೃತಿಯ ಇತಿಹಾಸದ ಬಗ್ಗೆ ತಿಳಿಸಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಎರಡನೇ ಸಂದರ್ಭ, ತಕ್ಕುದೇ ಬೆರೆಸಲ್ಕೆ ಘೃತಮುಮಂ ತೈಲಮುಮಂ. ಆಯ್ಕೆ ಸೇಮಿದೆ. ಸಂದರ್ಭ, ಕನ್ನಡಕ್ಕೆ ಪ್ರಾಚೀನ ಕಾಲದಿಂದಲೂ ಸಂಸ್ಕೃತದ ಪೋಷಣೆ ದೊರೆಯುತ್ತಾ ಬಂದಿದೆ. ವೈದಿಕ ಮತ್ತು ಜೈನ ಧಾರ್ಮಿಕ ತತ್ವಗಳನ್ನು ಕನ್ನಡದಲ್ಲಿ ರಚಿಸಬೇಕೆಂಬ ಆಸೆಯಿಂದ ಅನೇಕ ಪಂಡಿತರು ಉತ್ತಮ ಕಾವ್ಯವನ್ನು ರಚಿಸಿದರೆ ಅದನ್ನು ಸಂಸ್ಕೃತಮಯವನ್ನಾಗಿ ಮಾಡಿದರು. ಕನ್ನಡ ಮಾತ್ರ ತಿಳಿದವರಿಗೆ ಅದು ಏನಾಯಿತು? ಕಬ್ಬಿಣದ ಕಡಲೆಯಾಯಿತು. ಇದನ್ನು ಗಮನಿಸಿದ ಹನ್ನೆರಡನೇ ಶತಮಾನದ ಕವಿ ನಯಸೇನನು ತುಪ್ಪವೂ ಬೇಕು, ಎಣ್ಣೆಯೂ ಬೇಕು, ನಮಗೆ ಕನ್ನಡವೂ ಬೇಕು, ಸಂಸ್ಕೃತವೂ ಬೇಕು. ಕನ್ನಡ ಮತ್ತು ಸಂಸ್ಕೃತ ಎರಡನ್ನೂ ಸೇರಿಸಿ ಕಾವ್ಯ ರಚಿಸಿದರೆ ಎಣ್ಣೆ ತುಪ್ಪದ ಮಿಶ್ರಣದ ಆಸ್ವಾದವಾಗುತ್ತದೆ ಎಂದು ಹೇಳುವ ಸಂದರ್ಭವಿದಾಗಿದೆ. ಸ್ವಾರಸ್ಯ ಏನೇಳುತ್ತೆ? ನಮ್ಮ ಕನ್ನಡವು ಸಂಸ್ಕೃತಮಯವಾಗುವುದನ್ನು ಸಹಿಸದೆ ಶುದ್ಧ ಕನ್ನಡವೇ ಇರಬೇಕೆಂಬ ನಿಲುವನ್ನು ನಯಸೇನ ವ್ಯಕ್ತಪಡಿಸಿರುವ ಕನ್ನಡದ ಕಾಳಜಿಯನ್ನು ಈ ಸಾಲಿನಲ್ಲಿ ಸ್ವಾರಸ್ಯಕರವಾಗಿ ನಾವು ನೋಡಬಹುದು. ಈ ಸಾಲಿನ ಸ್ವಾರಸ್ಯ ಇದಾಗಿದೆ. ಮೂರನೇ ಪ್ರಶ್ನೆ ಯಾವುದು? ಸಿಗುರು ತೆಗೆದ ಕಬ್ಬಿನಂತೆ, ಉಳಿ ಉಷ್ಣ ಅಳಿದ ಹಾಲಿನಂತೆ. ಆಯ್ಕೆ ಸೇಮಿದೆ. ಸಂದರ್ಭ, ನಮ್ಮ ಕನ್ನಡ ಭಾಷೆಯ ಅಭಿವೃದ್ಧಿಯು ಅಭಿವೃದ್ಧಿಯ ಬಗ್ಗೆ ಕಾಳಜಿ ವಹಿಸಿದ ಕವಿಗಳು ಕನ್ನಡ ಪದ ಬಳಕೆಯನ್ನು ಹೆಚ್ಚಾಗುವಂತೆ ಮಾಡಿದ್ದಾರೆ. ತಮ್ಮ ವಾಣಿಯಿಂದ ಕನ್ನಡದ ವೀಣೆಯನ್ನು ಮಧುರವಾಗಿ ಮಿಡಿಯುವಂತೆ ಮಾಡಿದ ಶರಣರು, ಕವಿಪುಂಗವರು, ದಾಸಶ್ರೇಷ್ಠರು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಮನಮುಟ್ಟುವಂತೆ ಕನ್ನಡ ಭಾಷೆಯನ್ನು ಹದಗೊಳಿಸಿದ್ದನ್ನು ಕಂಡು ಕವಿ ಮಹಾಲಿಂಗರಂಗರು ಕನ್ನಡ ಭಾಷೆ ಎಂದರೆ ಸುಲಿದ ಬಾಳೆಹಣ್ಣಿನಷ್ಟು ಸುಲಭ ಎಂದು ಕೆಲವು ನಿದರ್ಶನಗಳನ್ನು ನೀಡಿ ವರ್ಣನೆ ಮಾಡುತ್ತಾ ಉದ್ಘೋಷಿಸಿದ ಸಂದರ್ಭವಿದಾಗಿದೆ. ಸ್ವಾರಸ್ಯ ಏನ್ ಹೇಳುತ್ತಿಲ್ಲಿ? ಕನ್ನಡ ಭಾಷೆಯ ಸರಳತೆ, ಸುಂದರತೆ ಹಾಗೂ ಮಹತ್ವದ ಬಗ್ಗೆ ಕವಿ ವ್ಯಕ್ತಪಡಿಸಿದ ಸಂದರ್ಭದ ಸ್ವಾರಸ್ಯವಿದಾಗಿದೆ. ವಿದ್ಯಾರ್ಥಿಗಳೇ, ಕೊನೆಯ ಸಂದರ್ಭ ಹಾಗೂ ಕೊನೆಯ ಪ್ರಶ್ನೆ ಉತ್ತರಗಳಿದು. ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ. ಆಯ್ಕೆ ಸೇಮ್. ಸಂದರ್ಭ, ನಮ್ಮ ಸ್ವಂತ ಭಾಷೆಯನ್ನು ಗೌರವಿಸಬೇಕು, ಪ್ರೀತಿಸಬೇಕು, ಬೆಳೆಸಬೇಕು ಎಂದರೆ ಅನ್ಯ ಭಾಷೆಯನ್ನು ತಿರಸ್ಕರಿಸಬೇಕು ಎಂಬ ಅರ್ಥವಲ್ಲ. ಭಾಷೆಯಲ್ಲಿ ಮೇಲು ಕೀಳು ಎಂಬುದಿರುವುದಿಲ್ಲ. ನಾಲ್ಕು ಜನ ಮಾತನಾಡುವ ಭಾಷೆಗೂ ನಲವತ್ತು ಲಕ್ಷ ಜನ ಮಾತನಾಡುತ್ತಿದ್ದ ಭಾಷೆಗೂ ಸತ್ಯ ಹಾಗೂ ಸತ್ಯದ ಸತ್ಯದ ದೃಷ್ಟಿಯಿಂದ ಅಂತರವೇ ಇಲ್ಲ. ಎಲ್ಲ ಭಾಷೆಗಳಿಗೂ ಅದರದ್ದೇ ಆದ ಸ್ಥಾನಮಾನವಿದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಅಂದ್ರೆ ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಅನ್ನೋ ಮಾತನ್ನು ಇಲ್ಲಿ ಹೇಳಿರುವಂತದ್ದು.
ಸ್ವಾರಸ್ಯ, ಇಲ್ಲಿ ಎಲ್ಲ ಭಾಷೆಗೂ ತಾಯಿಯ ಮಮತೆಯ ಸ್ಥಾನವನ್ನು ನೀಡಿರುವುದು ಸ್ವಾರಸ್ಯಕರವಾಗಿದೆ, ಸ್ವಾರಸ್ಯವಾಗಿದೆ ಅಂತ ಹೇಳ್ಬೋದು. ಇದಿಷ್ಟು ಇಲ್ಲಿ ಈ ಸಂದರ್ಭ ಆಯ್ತು. ವಿದ್ಯಾರ್ಥಿಗಳೇ, ಎರಡು ಮೂರು ವಾಕ್ಯದ ಪ್ರಶ್ನೆ, ಎಂಟು ಹತ್ತು ವಾಕ್ಯದ ಪ್ರಶ್ನೆ, ಸಂದರ್ಭದ ಪ್ರಶ್ನೆ, ಹಾಗೆ ಒಂದು ವಾಕ್ಯದ ಪ್ರಶ್ನೋತ್ತರಗಳು, ಕವಿ ಪರಿಚಯ, ಇದನ್ನೆಲ್ಲವನ್ನು ಅರ್ಥೈಸಿಕೊಂಡ್ರೆ ಅಲ್ವಾ, ಅರ್ಥ ಆಯ್ತಲ್ವಾ? ಓದಿ ಅರ್ಥ ಮಾಡ್ಕೊಳ್ಳಿ. ಓದಿ ಅರ್ಥೈಸಿಕೊಂಡು ಇದರ ಪ್ರಯೋಜನವನ್ನು ಪಡೆಯಿರಿ ವಿದ್ಯಾರ್ಥಿಗಳೇ. ಧನ್ಯವಾದಗಳು.